ನಮಸ್ಕಾರ ಎಲ್ಲ ಪ್ರೀತಿಯ ಸ್ಪರ್ಧಾರ್ಥಿ ಮಿತ್ರರಿಗೆ, ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, PDO ಪರೀಕ್ಷೆಗೆ ಇನ್ನು ಕೇವಲ 15 ದಿನ ಮಾತ್ರ ಬಾಕಿ ಇದೆ. ಈ 15 ದಿನದಲ್ಲಿ ತಾವೆಲ್ಲ ಏನು ಮಾಡಬೇಕು, ಹೇಗೆ ಓದಬೇಕು, ಏನನ್ನು ಓದಬಾರ್ದು, ಏನನ್ನು ಮಾಡಬಾರ್ದು ಅನ್ನುವಂಥ ವಿಚಾರವನ್ನು ಇವತ್ತು ನಾವು ಡಿಸ್ಕಷನ್ಸ್ ಮಾಡೋಣ. 15 ದಿನದಲ್ಲಿ PDO ಪರೀಕ್ಷೆಗಾಗಿ ನಾನು ಏನನ್ನು ಮಾಡಬೇಕು ಅನ್ನುವಂಥದ್ದನ್ನ ವಿಚಾರನ ಮಾಡಿದಾಗ ಈ ವಿಡಿಯೋ ನಿಮಗೆ ಭಾಳ ಹೆಲ್ಪ್ ಆಗ್ಬೋದು ಅನ್ನುವಂಥದ್ದು ನನ್ನ ಒಪಿನಿಯನ್. ನನ್ನ ಏನು ಸುಮಾರು 10, 13, 14 ವರ್ಷದ ಏನು ಅನುಭವ ಇದೆ, ಈ ಅನುಭವದ ಆಧಾರದಲ್ಲಿ ನಾನು ಹೇಳೋದಾದರೆ ಕೊನೆಯ ಕ್ಷಣದಲ್ಲಿ, ಕೊನೆಯ ದಿನಗಳಲ್ಲಿ ಏನು ಮಾಡಬೇಕು ಅಂತೇಳಿ. ಸರ್, ನಾನು ಇಲ್ಲಿಯವರೆಗೆ ಓದೇ ಇಲ್ಲ ಸರ್, ಸೊ ಈಗ ನನಗೆ ಯಾವುದಾದ್ರು ಒಂದೆರಡು ಪುಸ್ತಕಗಳನ್ನ ಸಜೆಸ್ಟ್ ಮಾಡಿ ಸರ್, ನಾನು ಓದ್ತೀನಿ ಅಂತ ಅನ್ನೋದಾದರೆ ದಯವಿಟ್ಟು ನೀವು ಓದೋಕ್ಕೆ ಹೋಗ್ಬೇಡಿ. ಈ 15 ದಿನದಲ್ಲಿ ಓದಿದ್ರೆ ಆಗೋದಿಲ್ಲ. ಸೊ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇರುವಂಥದ್ದು ಯಾವ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಿಲ್ಲ, ಪುಸ್ತಕಗಳು ಓದೋದಕ್ಕೆ ಟೈಮೂ ಇಲ್ಲ ಈಗ. ಹಾಗಾದರೆ 15 ದಿನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವಂಥದ್ದು ಒಂದಷ್ಟು ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ, ತಾವು ಗಮನದಲ್ಲಿಟ್ಕೋಬೇಕು. ಇದನ್ನು ಫಾಲೋ ಮಾಡಿದ್ರೆ ಭಾಳ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಈಗ ನಮಗೆ ಬಾಕಿ ಇರುವಂಥ ದಿನಗಳ ಸಂಖ್ಯೆ ಎಷ್ಟು ಅಂತಂದರೆ 15 ದಿನ. 15 ದಿನದಲ್ಲಿ ನಾವು ಈಗ ಏನು ಮಾಡಬೇಕಾಗಿದೆ ಸರ್? ಭಾಳ ಜನಕ್ಕೆ ಅನಿಸುತ್ತೆ, ಸರ್ ನಾನು ಇಲ್ಲಿಯವರೆಗೆ ಇತಿಹಾಸವನ್ನು ಓದಿಲ್ಲ ಸರ್, ಈಗ 15 ದಿನದಲ್ಲಿ ಓದಿ ಮುಗಿಸ್ಬೋದಾ? ಸರ್ ನಾನು ಜಿಯೋಗ್ರಫಿ ಓದಿಲ್ಲ ಸರ್, ಈ 15 ದಿನದಲ್ಲಿ ಓದಿ ಮುಗಿಸ್ಬೋದಾ ಸರ್? ಸರ್ ನನ್ನ ಮೆಂಟಲ್ ಅಬಿಲಿಟಿ ಸರ್ ಓದಿಲ್ಲ ಸರ್, ಓದು ಮುಗಿಸ್ಬೋದಾ? ಒಂದು 15 ಹಿಂದಿನ ವರ್ಷದ ಹಿಂದಕ್ಕೆ ಹೋದರೆ ಖಂಡಿತವಾಗ್ಲೂ 15 ದಿನ 20 ದಿನ ಓದಿದರೆ ಒಂದು ಎಕ್ಸಾಮನ್ನು ಪಾಸ್ ಮಾಡೋದಕ್ಕೆ ಸಾಧ್ಯ ಇರ್ತಿತ್ತು. ಯಾಕೆ ಅಂತಂದರೆ ಅವತ್ತಿನ 15 ವರ್ಷದ ಹಿಂದಿನ ಪರೀಕ್ಷೆಯ ಕ್ವಶನ್ ಪೇಪರ್ಗಳ ಗುಣಮಟ್ಟ ಆಗಿರ್ತಿತ್ತು. ಇವತ್ತು ನೀವು 15 ವರ್ಷದ ಹಿಂದಿನ KAS prelims paper ಇವತ್ತು PC ಪೇಪರ್ಗೆ ಸಮ ಇಲ್ಲ. ಅಂದರೆ PC paper ಇವತ್ತು ಅಷ್ಟು ಟಫ್ ಬರ್ತಾ ಇದ್ದಾವೆ. ಹಾಗಾಗಿ 15 ದಿನದಲ್ಲಿ, ಅಥವಾ ಭಾಳ ಜನ ಹೇಳ್ತಾರೆ ಸರ್ ಒಂದು ಬುಕ್ ಕೇಳಿ ಸರ್, ಒಂದು ಬುಕ್ ಓದ್ಬಿಟ್ಟು ನಾನು ಜಾಬ್ ತಗೋತೀನಿ. ಖಂಡಿತವಾಗ್ಲೂ ಒಂದು ಬುಕ್ ಓದಿದ್ರೆ PDO job ತಗೊಳಕ್ಕೆ ಸಾಧ್ಯ ಇಲ್ಲ. PDOನೇ ಅಂತಲ್ಲ, ಯಾವ ಜಾಬು ಕೂಡ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಆ ಸ್ಟೇಜಿಗೆ ಬಂದು ನಿಂತಿದೆ. ಸರ್, ಈ 15 ದಿನದಲ್ಲಿ ನಾವು ಏನನ್ನು ಓದಬೇಕು ಸರ್ ಅನ್ನುವಂಥದ್ದನ್ನ ಹೇಳೋದಾದರೆ, ನನ್ನ ಕಡೆಯಿಂದ ಸದ್ಯಕ್ಕೆ ಈ 15 ದಿನಗಳಲ್ಲಿ ಯಾವುದನ್ನೂ ಕೂಡ ಇಲ್ಲಿಯವರೆಗೆ ತಾವುಗಳು ಓದಿಲ್ಲದೆ ಇರುವಂಥದ್ದನ್ನು ಓದೋದಕ್ಕೆ ಹೋಗಬೇಡಿ. ಇಲ್ಲಿಯವರೆಗೆ ತಾವು ಓದಿಲ್ಲದೆ ಇರುವಂಥದ್ದನ್ನು ಓದೋದಕ್ಕೆ ಹೋಗಬೇಡಿ. ಹಾಗಾದರೆ ಏನು ಮಾಡಬೇಕು ಸರ್? 15 ದಿನದಲ್ಲಿ ತಾವು ಮಾಡಬೇಕಾಗಿರುವಂಥದ್ದಾದರೂ ಇಷ್ಟೇ. ನೋಡಿ, ಸಾಮಾನ್ಯವಾಗಿ ನಮಗೆ ಬೇಕಾಗಿರುವಂಥದ್ದು history, economics, geography, Indian constitution IC, mental ability, science and technology, ecology, current affairs, Current affairs, sociology, Panchayat Raj, land reform, art and culture, art and culture, art and culture. ಇದು GK ಪೇಪರಲ್ಲಿ ಸಂಬಂಧಪಟ್ಟಂತೆ ಓದಬೇಕಾಗಿರುವಂಥದ್ದು. ಇನ್ನು ಸರ್, ನಾ ಈ ಕಡೆ ಬಂದಾಗ ಕಮ್ಯುನಿಕೇಷನ್ ಅಂತ ಬಂದಾಗ ಕನ್ನಡ ಆಯಿತಾ, ಅದಾದ ನಂತರ ಇಂಗ್ಲೀಷ್, ಕನ್ನಡ, ಇಂಗ್ಲೀಷ್, ಅದಾದ ನಂತರ ಕಂಪ್ಯೂಟರ್. ಸ್ನೇಹಿತರೆ, ಇಲ್ಲಿ ತಾವು ನೆನಪಲ್ಲಿಟ್ಕೊಂಡ್ರಿ, 1, 2, 3, 4, 5, 6, 7, 8, 9, 10, 11, 12, 13, 14. ಸೊ 14 ವಿಷಯಗಳಿದ್ದಾವೆ ಅನ್ನುವಂಥದ್ದನ್ನ ತಾವು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಪರೀಕ್ಷೆ ಬಾಕಿ ಉಳಿದಿರುವಂಥದ್ದು 15 ದಿನ. ಹಾಗಾಗಿ 14 ದಿನಕ್ಕೆ ಒಂದೊಂದು ಸಬ್ಜೆಕ್ಟನ್ನು ನಾವು ಇವತ್ತೇನು ಮಾಡಬೇಕಾಗತ್ತಂದರೆ ರಿವೈಸ್ ಮಾಡಬೇಕಾಗತ್ತೆ. ಹೊಸದಾಗಿ ಇಲ್ಲಿಯವರೆಗೆ ಓದಿಲ್ಲದೆ ಇರುವಂಥ ಯಾವ ವಿಚಾರವನ್ನು PDO ಎಕ್ಸಾಮ್ಗೋಸ್ಕರ ಓದೋಕೆ ಹೋಗಬೇಡಿ ಸ್ನೇಹಿತರೆ. ತಾವು ಏನು ಇಲ್ಲಿಯವರೆಗೆ ಓದಿದ್ರಲ್ವ ಅದನ್ನು ಹೇಗೆ ಓದಬೇಕು ಅನ್ನುವಂಥದ್ದು ನಾನು ಹೇಳ್ತಾ ಹೋಗ್ತೀನಿ. ಸೊ ತಾವು ನೆನಪಲ್ಲಿಟ್ಕೊಳ್ಳೋದಾದರೆ ಮೊದಲು ಹಿಸ್ಟ್ರಿಯಿಂದಲೇ ಶುರು ಮಾಡ್ಕೊಳ್ಳೋಣ. ಇತಿಹಾಸವನ್ನು ಮೊದಲನೇ ದಿನ ತಗೊಳ್ಳೋಣ. ಇತಿಹಾಸವನ್ನು ಮೊದಲನೇ ದಿನ ತಗೊಂಡಾದ ನಂತರ ಫಸ್ಟು ನೀವೀಗ ಮಾಡಬೇಕಾಗಿರುವಂಥದ್ದು ಒಂದು ದಿನದಲ್ಲಿ ಇತಿಹಾಸವನ್ನು ಹೇಗೆ ಮುಗಿಸ್ಬೇಕು, ಒಂದು ದಿನದಲ್ಲಿ ಇತಿಹಾಸವನ್ನು ಹೇಗೆ ಮುಗಿಸ್ಬೇಕು. ಇದರಲ್ಲಿ ಆಧುನಿಕ ಭಾರತದ ಇತಿಹಾಸ ಇರ್ಬೋದು, ಮಧ್ಯಕಾಲೀನ ಭಾರತದ ಇತಿಹಾಸ ಇರ್ಬೋದು, ಕರ್ನಾಟಕದ ಇತಿಹಾಸ ಇರ್ಬೋದು, ಪ್ರಾಚೀನ ಭಾರತದ ಇತಿಹಾಸ, ಈ 4 ಭಾಗಗಳನ್ನು ಒಂದು ದಿನದಲ್ಲಿ ಮುಗಿಸ್ಬೇಕು. ಇವತ್ತು ಇತಿಹಾಸವನ್ನು ಓದಿ ಮುಗಿಸ್ಬೇಕು, ಬಟ್ ಇನ್ನು 15 ದಿನದವರೆಗೂ ಓದಿದ್ದನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಸೊ ಎರಡನೇ ದಿನ ಒಂದು ಸಬ್ಜೆಕ್ಟನ್ನು ಓದಬೇಕು, ಆ ಓದಿದ್ದನ್ನು ಮತ್ತೆ 13 ದಿನದವರೆಗೆ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗಬೇಕು. ನೀವು ಮಾಡಬೇಕಾಗಿರೋದು ಇಷ್ಟೇ. ಇವತ್ತು ಓದಿದ್ದು ನಾಳೆ ಮರ್ತೋಗುತ್ತೆ, ನಾಳೆ ಓದಿದ್ದು ನಾಡ್ದು ಮರ್ತೋಗುತ್ತೆ ಅಂದರೆ ಇವತ್ತು ಓದಿದ್ದು ಇನ್ನು 15 ದಿನಕ್ಕೆ ಇರೋದಿಲ್ಲ ಅಂದರೆ PDO exam ಅಷ್ಟೊತ್ತು ಖಂಡಿತ ನಿಮಗೆ ನೆನಪಲ್ಲಿರಲ್ಲ. ಹಾಗಿದ್ರೆ ಏನು ಮಾಡಬೇಕು ಸರ್, ಮೊದಲು ಏನು ಮಾಡಬೇಕು ಹೇಳ್ತಾ ಹೋಗ್ತೀನಿ, ಅದಾದ ನಂತರ ನೀವು ಏನು ಮಾಡಬಾರ್ದು ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ತಾವು ಮಾಡಬೇಕಾಗಿರುವಂಥ ವಿಚಾರವಾದರೂ ಇಷ್ಟೇ. ಯಾರೇ ವಿಡಿಯೋ ಮಾಡಿರಲಿ, ಏನೇ ಹೇಳಿರಲಿ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ PDO ಎಕ್ಸಾಮಿಗೋಸ್ಕರ ಹೊಸ ಪುಸ್ತಕಗಳನ್ನು ಖರೀದಿ ಮಾಡಿ ಹೊಸದನ್ನು ಓದೋದನ್ನು ಫಸ್ಟ್ ನಿಲ್ಲಿಸಬೇಕು. ಹಾಗಾದ್ರೆ ಏನು ಮಾಡಬೇಕು ಸರ್, ಈಗ ಆಲ್ರೆಡಿ ಯಾವ ನೋಟ್ಸನ್ನು ನಾನು ಓದಿದ್ದೆ, ಆಲ್ರೆಡಿ ಯಾವ ಬುಕ್ಕನ್ನು ನಾನು ಓದಿದ್ದೀನಿ, ಅದೇ ಪುಸ್ತಕವನ್ನು ತೆಗಿತಾ ಹೋಗಬೇಕು. ನೀವು ಏನು ನೋಟ್ಸ್ ಮಾಡ್ಕೊಂಡಿದ್ರಲ್ವ ಅದನ್ನು ಒಂದು ರೌಂಡು ಓದಬೇಕು. ಓದಿದ ನಂತರ ಪ್ರತಿ ಒಂದು ಗಂಟೆ ಓದಿದ ನಂತರ ಪ್ರತಿ ಒಂದು ಗಂಟೆ ಓದಿದ ನಂತರ ತಾವೇನು ಮಾಡಬೇಕಾಗುತ್ತೆ, ಒಂದು ಸಲ ರಿವಿಷನ್ಸ್ ಮಾಡಬೇಕು, ವಾಪಸ್ ಹೈಲೈಟ್ಸ್ ನೋಡ್ಕೊಂಡು ರಿವಿಷನ್ಸ್ ಮಾಡಬೇಕು, ಆಯಿತಾ? ಸೊ ನನಗೆ ಇವೆರಡು ಆದ ನಂತರ ಪ್ರತಿ 2 ಗಂಟೆ ಓದಿದ ನಂತರ ಕೂತ್ಕೊಂಡು ಒಂದು 10 ನಿಮಿಷ ಪ್ರಶಾಂತವಾಗಿ ಕೂತ್ಕೋಬೇಕಾಗುತ್ತೆ. 10 ನಿಮಿಷ ಪ್ರಶಾಂತವಾಗಿ ಕೂತ್ಕೊಂಡು ತಾವೇನು ಮಾಡ್ಬೇಕಾಗತ್ತಂದರೆ ಕಣ್ಣು ಮುಚ್ಕೋಬೇಕು, ಪ್ರಶಾಂತವಾಗಿ ಕೂತ್ಕೋಬೇಕು. ಕಣ್ಣು ಮುಚ್ಕೊಂಡು 2 ಗಂಟೆಯಲ್ಲಿ, ಈ 2 ಗಂಟೆಯಲ್ಲಿ ಏನೇನು ಓದ್ದೆ ನೆನಪು ಮಾಡ್ಕೊಳ್ಬೇಕು, ಏನೇನು ಓದ್ದೆ ನೆನಪು ಮಾಡ್ಕೊಳ್ಬೇಕು. ಇತಿಹಾಸವನ್ನು ಓದ್ದೆ 2 ಗಂಟೆಯಲ್ಲಿ ಕರ್ನಾಟಕ ಇತಿಹಾಸವನ್ನು ಓದಿದೆಯಾ ಅಂತನ್ನೋದಾದರೆ ಈ ಕರ್ನಾಟಕ ಇತಿಹಾಸದಲ್ಲಿ ಎಷ್ಟು ಪಾಯಿಂಟ್ಸ್ ನನಗೆ ನೆನಪಿದೆ ಓದಿರುವಂಥದ್ದನ್ನು ರೀಕಾಲ್ ಮಾಡ್ಕೋಬೇಕು. ಆಬ್ವಿಯಸ್ಲಿ 2 ಗಂಟೆ ಓದಿದ್ದನ್ನು 10 ನಿಮಿಷ ಸಾಕು ರೀಕಾಲ್ ಮಾಡ್ಕೊಳ್ಳೋದಕ್ಕೆ. ಹಿಂಗೆ ಕಣ್ಣು ಮುಚ್ಕೊಂಡು ಹಿಂಗೆ ಅಂತ ಸಿನಿಮಾದಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡೋಕೆ ಬಂದೋಗುತ್ತಲ್ಲ, ಹಿಂಗೆ ಟಕ್ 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 ಅಂತ ನಮ್ಮ ಕಣ್ಣು ಮುಂದೆ ಬಂದು ಹೋಗಬೇಕು, ಆಯಿತಾ? ಸೊ ಅದನ್ನು ನೀವು ಮಾಡಬೇಕು. ಸೊ ನಂತರ 2 ಗಂಟೆ ಓದಬೇಕು, ತಿರ್ಗಾ ಮತ್ತೆ ರೀಕಾಲ್ ಮಾಡ್ಕೋಬೇಕು. ಹೀಗೆ ಒಂದು ದಿನದಲ್ಲಿ ಸುಮಾರು ಒಂದು 8 ಗಂಟೆ ಓದಿದ ನಂತರ ಒಂದು ಅರ್ಧ ಗಂಟೆ ಇಡೀ ಸಬ್ಜೆಕ್ಟನ್ನು ರೀಕಾಲ್ ಮಾಡ್ಕೋಬೇಕಾಗುತ್ತೆ, ಇತಿಹಾಸವನ್ನು, ರೈಟ್? ರೀಡ್, ರಿವಿಷನ್, ರೀಕಾಲ್ ಅಂತ ಹೇಳ್ತಾ ಹೋಗ್ತೀವಿ. ನನ್ನ ತತ್ವ ಯಾವಾಗಲೂ RRR ಅಂಥೇಳಿ, ರೈಟ್? ಸೊ ಏನಪ್ಪ ಅದು RRR ಅಂತಂದರೆ, ರೈಟ್ ನೋಡಿ, RRR, read, revise, recall. ಯಾರು ರೀಕಾಲ್ ಮಾಡ್ಕೋತಾರೆ ಅವರಷ್ಟೇ ಸಕ್ಸಸ್ ಆಗ್ತಾರೆ. ಸೊ ಆಯಿತು ಸರ್, ಒಂದು ದಿನ ಮುಗೀತು ಇತಿಹಾಸ. ನೆಕ್ಸ್ಟ್ ಏನು ಮಾಡ್ಕೋಬೇಕು, 8 ಅವರ್ ಓದಿದ್ದಾದ ನಂತರ ನೆಕ್ಸ್ಟು ಕೂತ್ಕೊಂಡು ತಾವು ಒಂದಷ್ಟು ಆಯಿತಾ ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಅಧ್ಯಾಯವಾರು ಹಳೆಯ ಪ್ರಶ್ನೆಗಳನ್ನು ಇರ್ತವೆ ಅಥವಾ ಪ್ರಶ್ನೆಗಳಿರ್ತವೆ. ಆ ಪ್ರಶ್ನೆಗಳಿಗೆ ನೀವು ಏನು ಮಾಡ್ತಾ ಹೋಗ್ಬೇಕು, ಆನ್ಸರ್ ಮಾಡ್ತಾ ಹೋಗ್ಬೇಕು. ಪ್ರಶ್ನೆ ತಗೊಳ್ಬೇಕು, ಆ ಪ್ರಶ್ನೆಗೆ ಆನ್ಸರ್ ಏನು, ನನಗೆ ಗೊತ್ತಿದೆಯಾ ಗೊತ್ತಿಲ್ವಾ, ಗೊತ್ತಿದೆ, ಹಾಗಾದ್ರೆ ನಾನು ಓದಿದ್ದೀನಿ, ರೈಟ್? ಸೊ ಸುಮಾರು ಈ ರೀತಿ ಆ ಇಡೀ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಒಂದು 500 ಪ್ರಶ್ನೆಗಳನ್ನು ನೀನೇನು ಮಾಡಬೇಕಾಗತ್ತೆ, ನೋಡಬೇಕಾಗತ್ತೆ. ಆ ಎಷ್ಟು ಪ್ರಶ್ನೆಗಳಿಗೆ ನಿಮ್ಗೆ ಆನ್ಸರ್ ಗೊತ್ತಿದೆ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಒಂದು ದಿನದಲ್ಲಿ ಒಂದು ವಿಚಾರವನ್ನು ಒಂದು ವಿಷಯಕ್ಕೆ ಸಂಬಂಧಪಟ್ಟು ಹೀಗೆ ಮಾಡ್ಕೋಬೇಕು. ನೀನು ಓದಿ ರೀಕಾಲ್ ಮಾಡಿದ್ದಾದಮೇಲೆ, ರಿವಿಷನ್ಸ್ ಎಲ್ಲ ಆದಮೇಲೆ ಒಂದು 500 ಪ್ರಶ್ನೆನ ನೀನು ನೋಡಿದಾಗ 500 ಪ್ರಶ್ನೆಗೆ ಒಂದು 200ರಿಂದ 250 ಪ್ರಶ್ನೆಗೆ ನೀನು ಆನ್ಸರ್ ಮಾಡುವಂಥ ಕೆಪಾಸಿಟಿ ಇದೆ ಅಂದರೆ ಗ್ಯಾರಂಟಿ ನೀನು ಸಕ್ಸಸ್ನ ಹತ್ರ ಇದೆಯಾ ಅಂತ ಅರ್ಥ. ಸರ್, ಆ ಪ್ರಶ್ನೆಗಳನ್ನ ನೋಡಬೇಕಾದಂಥ ಸಂದರ್ಭದಲ್ಲಿ ಒಂದಷ್ಟು ನನಗೆ ಆ ಪ್ರಶ್ನೆಗಳು ಬರ್ತವೆ, ಓದಿರ್ತೀನಿ, ನೆನಪಾಗಿರೋದಿಲ್ಲ. ಯಾವ ಪ್ರಶ್ನೆ ನಾನು ಓದಿರ್ತೀನಿ ಅದು ನನಗೆ ನೆನಪಾಗಲ್ಲ, ಅಥವಾ ಯಾವುದೋ ಒಂದು ಪ್ರಶ್ನೆಗೆ ಆನ್ಸರನ್ನ ಮಿಸ್ಸಾಗಿ ತಿಳ್ಕೊಂಡಿರ್ತೀನಿ. ಅಂಥದ್ದನ್ನು ಆಗಲೇ ಇಮ್ಮಿಡಿಯೇಟಾಗಿ ಆ ಬುಕ್ ತೆಗೆದು ನೋಡ್ಕೋಬೇಕಾಗತ್ತೆ. ನೋಡಿಕೊಂಡ್ರೆ ಸೊ ನನಗೆ ಹೇಳ್ದಂಗೆ 200 ಪ್ರಶ್ನೆ ನನಗೆ ಉತ್ತರ ಗೊತ್ತಿರುತ್ತೆ, ಇನ್ನೊಂದು 100 ಪ್ರಶ್ನೆಗೆ ನಾನು ಕ್ಲಾಸ್ ಕೇಳಿರ್ತೀನಿ ಅಥವಾ ಓದಿರ್ತೀನಿ, ನೋಟ್ಸ್ ಬರ್ಕೊಂಡಿರ್ತೀನಿ, ಬಟ್ ಆದರೆ ನೆನಪಾಗೋದಿಲ್ಲ. ಆ 100 ಪ್ರಶ್ನೆದಾಯಿತು ಅಂತಂದರೆ ನಿಮಗೆ ಖಂಡಿತವಾಗಲೂ ಸೊ ಅಲ್ಲಿಗೆ ಒಂದು 300 ಪ್ರಶ್ನೆ ತಮಗೇನಾಗುತ್ತೆ ಅಂತಂದರೆ ಸೊ ಬಂದಂಗಾಗುತ್ತೆ.
300 ಪ್ರಶ್ನೆ ಇತ್ತು ಅಂತಂದರೆ 60% it's more than enough, right? ಇದನ್ನು ಹಿಸ್ಟ್ರಿಲಿ ಶುರು ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಪ್ರತಿ ಸಬ್ಜೆಕ್ಟು, ರೈಟ್, ಎರಡನೇ ದಿನ ತಾವು ಎಕನಾಮಿಕ್ಸನ್ನು ಶುರು ಮಾಡಬೇಕಾಗತ್ತೆ. ಎರಡನೇ ದಿನ ಎಕನಾಮಿಕ್ಸನ್ನು ಶುರು ಮಾಡಿದಾಗ ತಾವು ಮಾಡಬೇಕಾಗಿರೋದಷ್ಟೇ, ನಿನ್ನೆ ಏನು ಇತಿಹಾಸವನ್ನು ಓದಿದ್ದೆ ಆ ಇತಿಹಾಸವನ್ನು ಒಂದು ಅರ್ಧ ಗಂಟೆ ಸಂಪೂರ್ಣವಾಗಿ ರೀಕಾಲ್ ಮಾಡ್ಕೋಬೇಕು. ಅಂದರೆ ಓದಿದ್ದು ಮರ್ತೋಗ್ದಂಗೆ, ಅದು ನಿನ್ನ ಬ್ರೈನಿನಿಂದ ದೂರ ಆಗ್ದಂಗೆ ನೋಡ್ಕೊಳ್ಬೇಕಾಗಿರುವಂಥ ಜವಾಬ್ದಾರಿ ನಿಂದು. ಎಗೈನ್ ಎರಡನೇ ಸಬ್ಜೆಕ್ಟನ್ನು ಓದಬೇಕಾಗುತ್ತೆ, ಒಂದು 6 ಅವರ್ ಓದಬೇಕಾಗುತ್ತೆ, ರೀಕಾಲ್ ಮಾಡ್ಕೋಬೇಕಾಗುತ್ತೆ, ಸಂಜೆ ಸ್ವಲ್ಪ ಕ್ವಶನನ್ನು ಆಯಿತಾ ಬಿಡಿಸ್ಬೇಕಾಗುತ್ತೆ, ರೈಟ್? ಸೊ ಮೂರನೇ ದಿನ ಇನ್ನೊಂದು ಸಬ್ಜೆಕ್ಟ್ ತೊಗೋಬೇಕಾಗುತ್ತೆ. ಮೊದಲನೇ ದಿನ ಮತ್ತು ಎರಡನೇ ದಿನ ಓದಂಥ ಎರಡೂ ಸಬ್ಜೆಕ್ಟನ್ನು, ಮೊದಲನೇ ದಿನ ಎರಡನೇ ದಿನ ಓದಂಥ ಎರಡೂ ಸಬ್ಜೆಕ್ಟನ್ನು ಮೂರನೇ ದಿನ ಒಂದು 2 ಅವರು ರೀಕಾಲ್ ಮಾಡಿಕೊಂಡು ಅದಾದ ನಂತರ ನೀವೇನು ಮಾಡಬೇಕಾಗುತ್ತೆ, ಮೂರನೇ ಸಬ್ಜೆಕ್ಟು ಜಿಯೋಗ್ರಫಿನ ಓದಬೇಕಾಗುತ್ತೆ. ಸೊ ಹಿಸ್ಟ್ರಿ ಜಿಯೋಗ್ರಫಿನೇ ಓದಬೇಕು ಅಂತಲ್ಲ, ಬಟ್ ನಾನು ಯಾಕೆ ಹಿಸ್ಟ್ರಿನ ಫಸ್ಟ್ ತೊಗೊಂಡೆ ಅಂತಂದರೆ ಹಿಸ್ಟ್ರಿನ ಒಂದು 4-5 ದಿನ ರೀಕಾಲ್ ಮಾಡ್ಕೊಳ್ಳೋಕೆ ಅವಕಾಶ ಸಿಗುತ್ತಲ್ವಾ ಅನ್ನೋಂಥ ಕಾರಣಕ್ಕಷ್ಟೇ, ರೈಟ್? ಸೊ ಹಾಗಾಗಿ ಈ 3 ಸಬ್ಜೆಕ್ಟ್ ಆಯಿತು, ಜಿಯೋಗ್ರಫಿ IC ಆಯಿತು ಅಂತಂದಾಗ ಅಲ್ಲಿ ನನಗೆ 3 ದಿನ ಆಯಿತು. 3 ದಿನ ನೆಕ್ಸ್ಟ್ ನಾಲ್ಕನೇ ದಿನ ಸೇಮ್ ನಾನು ಹೇಳಿದ್ನಲ್ಲ, ರೀಡ್ ರಿವೈಸ್ ರೀಕಾಲ್. ಈ ನಾಲ್ಕನೇ ದಿನ ರೀಕಾಲ್ ಮಾಡ್ಕೋಬೇಕಾದಂಥ ಸಂದರ್ಭದಲ್ಲಿ ಹಳೆಯ 3 ಸಬ್ಜೆಕ್ಟನ್ನು ರೀಕಾಲ್ ಮಾಡ್ಕೊಂಡ್ರೆ ಟೈಮ್ ಅಲ್ಲೇ ಮುಗಿದೋಗ್ಬಿಡುತ್ತೆ. ಅವಾಗ ಏನು ಮಾಡ್ಕೋಬೇಕಾಗತ್ತೆ, ಎಕನಾಮಿಕ್ಸ್ ಆಲ್ರೆಡಿ ಇಷ್ಟನ್ನ 2 ಸಲ ರೀಕಾಲ್ ಮಾಡ್ಕೊಂಡಿದ್ಯಾ, ಜಿಯೋಗ್ರಫಿ ಮತ್ತು ಎಕನಾಮಿಕ್ಸ್ನ ರೀಕಾಲ್ ಮಾಡ್ಕೋಬೇಕು, ICನ ಓದಬೇಕು. ಸೊ ಇದನ್ನು ನೀವು ಫಾಲೋ ಮಾಡ್ತಾ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಸರ್ ಈ 4 ಸಬ್ಜೆಕ್ಟ್ ಆದಮೇಲೆ 5ನೇ ದಿನ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೋ ಮೆಂಟಲ್ ಎಬಿಲಿಟಿಗೋ ಬನ್ನಿ, ರೈಟ್? ಸೊ ಮೆಂಟಲ್ ಎಬಿಲಿಟಿನ ಪಕ್ಕಕ್ಕಿಡೋಣ, ಅಥವಾ ಇಲ್ಲಿ ಸ್ವಲ್ಪ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಯಾವುದೇ ರೀತಿಯಾದಂಥ ಓದೋಕ್ಕೆ ಹೋಗಬಾರ್ದು. ಚಾಪ್ಟರ್ ವೈಸ್ ಪ್ರಶ್ನೆ ತಗೊಂಡು ಒಂದು ದಿನದಲ್ಲಿ ನೀನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಬೇಕಾಗುತ್ತೆ. ನಿನಗೆ ಗೊತ್ತಿರುವಂಥ ಕ್ವಶನ ಮಾಡೋಕ್ಕಾಗ್ತಿದೆಯೋ ಆಗ್ತಿಲ್ವೋ ಅಷ್ಟೇ. ಆಗ್ತಾ ಇದೆಯಾ ಓಕೆ ಫೈನ್. ಇಲ್ಲ ಸರ್ ಈ ಥರ ಪ್ರಾಕ್ಟೀಸ್ ಮಾಡಿದ್ದೆ ನನಗೆಲ್ಲ ಒಂಚೂರು ಕನ್ಫ್ಯೂಸ್ ಆಯಿತಾ, ಒಂದ್ಸಲ ಆನ್ಸರ್ ಚೆಕ್ ಮಾಡ್ಕೋಬೇಕು, ಮುಗಿಸ್ಕೊಳ್ಬೇಕು. ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಈ ಕ್ವಶನ್ ಕೇಳೋದು, ಈ ಟೈಪ್ ನಾನು ಕ್ವಶನೇ ಕೇಳಿಲ್ಲ ಅಂತಂದರೆ ದಯವಿಟ್ಟು ಅದನ್ನು ಅಲ್ಲಿಗೆ ಬಿಟ್ಬಿಡಿ. ಯಾಕೆಂದರೆ ಈಗ ಸಮಯ ಇಲ್ಲ, ಹೊಸ ವಿಚಾರಗಳನ್ನು ಹೊಸ ವಿಷಯಗಳನ್ನು ಕಲಿಯೋದಕ್ಕೆ ಸಮಯ ಇಲ್ಲದೆ ಇರೋದ್ರಿಂದ ಏನು ಇಲ್ಲಿಯವರೆಗೆ ಕಲಿತು ಪ್ರಾಕ್ಟೀಸ್ ಮಾಡಿದ್ದೆ ಅಷ್ಟೇ ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಅಲ್ಲಿಗೆ 5 ದಿನ ಮುಗಿಯುತ್ತೆ. ನೆಕ್ಸ್ಟು ಆರನೇ ದಿನ ಬಂದಾಗ ನಾನು ಹೇಳ್ದಂಗೆ ಸರ್ ಮೆಂಟಲ್ ಎಬಿಲಿಟಿನಲ್ಲಿ ಏನು ಸರ್ ರೀಕಾಲ್ ಮಾಡ್ಕೋಬೇಕು? ಮೆಂಟಲ್ ಎಬಿಲಿಟಿಲಿ ಏನೂ ರೀಕಾಲ್ ಮಾಡ್ಕೋಬೇಕಾಗಿಲ್ಲ ಸ್ನೇಹಿತರೆ. ಸೊ ಯಾವುದೋ ಒಂದು ಕಾನ್ಸೆಪ್ಟ್ ಈಗ ನಾವು ಸರಾಸರಿ ಅಂತ ಹೇಳ್ತೀವಿ. ಸರ್ ಸರಾಸರಿಗೆ ಸಂಬಂಧಪಟ್ಟಂತೆ ನಾವು ಸರಾಸರಿ ಚಾಪ್ಟರ್ಲಿ ಒಂದು 8 ರಿಂದ 10 ಫಾರ್ಮುಲಾ ಬರ್ತವೆ, ಶಾರ್ಟ್ ಟ್ರಿಕ್ಸ್ ಫಾರ್ಮುಲಾ. ಕಣ್ಣು ಮುಚ್ಕೊಂಡು ಆ ಶಾರ್ಟ್ ಟ್ರಿಕ್ಸ್ ಫಾರ್ಮುಲಾ ರೀಕಾಲ್ ಮಾಡ್ಕೋಬೇಕು.
ಇದು ಹೇಗೆ ಎನ್ನುವಂಥದ್ದನ್ನ ರೀಕಾಲ್ ಮಾಡ್ಕೋಬೇಕು. ಪರ್ಸೆಂಟೇಜ್ ಆ ಫಾರ್ಮುಲಾ ರೀಕಾಲ್ ಮಾಡ್ಕೋಬೇಕು. ಅಥವಾ ಶಾರ್ಟ್ ಟ್ರಿಕ್ಸ್ ಹೇಳಿರ್ತೀವಿ ನಾವು, ಫಾರ್ಮುಲಾನ ಇಲ್ದಂಗೆ ಟ್ರಿಕ್ಸ್ ಹೇಳ್ತೀವಿ, ಆ ಟ್ರಿಕ್ಸ್ನ ರೀಕಾಲ್ ಮಾಡ್ಕೋಬೇಕು. ಆ ಟ್ರಿಕ್ಸ್ನ ರೀಕಾಲ್ ಮಾಡ್ಕೊಂಡ್ರೆ ನಿಮಗೆ ಇದೇ ಒಂದು 6 ಡೇಸ್ ಮುಗಿದೋಗುತ್ತೆ. ಎಗೈನ್ 6ನೇ ದಿನಕ್ಕೆ ಎಕಾಲಜಿ ಬರಬೇಕಾದ ಸಂದರ್ಭದಲ್ಲಿ ಇಲ್ಲಿ ಯಾವ್ದಾದ್ರು ಒಂದು ಒಮಿಟ್ ಮಾಡುತ್ತಲ್ವ, ತಿರುಗಿ ಮತ್ತೆ ಹಿಸ್ಟ್ರಿ ತೊಗೋಬೇಕಾಗತ್ತೆ. ಹಿಸ್ಟ್ರಿ, ಮೆಂಟಲ್ ಅಬಿಲಿಟಿ ರೀಕಾಲ್ ಮಾಡಿಕೊಂಡು ಸೊ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಹೋಗ್ಬೇಕಾಗತ್ತೆ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮುಗಿಸಿದಾದ್ಮೇಲೆ ಎಕಾಲಜಿಗೆ ಹೋಗ್ಬೇಕಾಗತ್ತೆ. ಎಕಾಲಜಿನ ಹೋಗ್ಬೇಕಾದಾಗ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮತ್ತು ಎಕನಾಮಿಕ್ಸ್ನ ಯಾವುದೋ ಒಂದು ಇನ್ನೆರಡು ಸಬ್ಜೆಕ್ಟ್ನ ರೀಕಾಲ್ ಮಾಡಿಕೊಂಡು ಎಕಾಲಜಿ ಓದಬೇಕಾಗುತ್ತೆ. ಈ ಪ್ರೊಸೀಜರ್ನ ತಾವು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕಾಗುತ್ತೆ. ಎಲ್ಲಿಯವರೆಗೆ ಅಂತಂದರೆ ಇಲ್ಲಿಯವರೆಗೆ. ಇದು ಪರ್ ಡೇ ದಿನಕ್ಕೆ ಒಂದು ಸಬ್ಜೆಕ್ಟ್ ಥರ ಓದಬೇಕಾಗತ್ತೆ. ಸರ್ ಅಲ್ಲಿಂದ ಬಂದ ನಂತರ ಕರೆಂಟ್ ಅಫೇರ್ಸ್ಗೆ ಸರ್ ಎಷ್ಟು ದಿನದ ಬೇಕು? ದೇವರಾಣೆಗೂ ಇಲ್ಲಿ ಯಾರಿಗೂ ಹೇಳೋಕ್ಕೆ ಸಾಧ್ಯ ಇಲ್ಲ. 6 ತಿಂಗಳದ್ದು ಬೇಕಾಗುತ್ತೋ ಒಂದು ವರ್ಷದ ಬೇಕಾಗುತ್ತೋ ಗೊತ್ತಿಲ್ಲ. ಬಟ್ ಏನು ಕರೆಂಟ್ ಅಫೇರ್ಸನ್ನು ಇಲ್ಲಿಯವರೆಗೆ ಓದಿರ್ತೀರಾ, ಇಲ್ಲಿಯವರೆಗೆ ಏನು ಓದಿರ್ತೀರಾ ಅಷ್ಟೇ ಕರೆಂಟ್ ಅಫೇರ್ಸ್ನ ಪುನಃ ಪುನಃ ರೀಕಾಲ್ ಮಾಡ್ಕೋಬೇಕು. ಸಾಧ್ಯ ಆದರೆ 1-2 ಗಂಟೆ 6 ತಿಂಗಳ ಕರೆಂಟ್ ಅಫೇರ್ಸನ್ನು ಯಾರಾದರೂ ಒಬ್ಬ ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಮಾಡಬೇಕು ನೀವು. ಸೊ ಓದಬೇಕು, ರೀಕಾಲ್ ಮಾಡಬೇಕು. ರೀಕಾಲ್ ಮಾಡಿದ್ದಾದಮೇಲೆ ಕರೆಂಟ್ ಅಫೇರ್ಸ್ನ ಯಾರಾದರೂ ಹೊಸದಾಗಿ ಇದು ಮಾಡಬೇಕು. ಸರ್ ಓದಿಲ್ಲ ಸರ್, 2 ತಿಂಗಳು ಕರೆಂಟ್ ಅಫೇರ್ಸ್ ಪೆಂಡಿಂಗ್ ಇದೆ, ಈಗ ಓದಲ್ಲ. ದೇವರಾಣೆಗೂ ಎಕ್ಸಾಮಿನ ಒಂದು ವಾರ ಇದೆ ಅನ್ಬೇಕಾದಾಗ ಲಾಸ್ಟ್ ಮೂಮೆಂಟಲ್ಲಿ ಓದೋಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಹೊಸದನ್ನು ಕಲಿತಾ ಹೋದರೆ ಹಳೇದು ನಮಗೆ ನಾಶ ಆಗುತ್ತೆ. ಸೊ ಹಾಗಾಗಿ ಕರೆಂಟ್ ಅಫೇರ್ಸ್ನ ಮಾಡ್ಕೊಳ್ಳಿ. ಎಗೈನ್ ನೋಡಿ, ಈ ಕಡೆ ಕರೆಂಟ್ ಅಫೇರ್ಸ್ ಮುಗ್ದಾದ್ಮೇಲೆ ಸೋಷಿಯಾಲಜಿ ಇರ್ಬೋದು, ಪಂಚಾಯತ್ ರಾಜ್ ಇರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಇರ್ಬೋದು, ಆರ್ಟ್ ಆ್ಯಂಡ್ ಕಲ್ಚರ್ ಇರ್ಬೋದು, ಇವೆಲ್ಲವನ್ನು ಸೊ ಆ್ಯಕ್ಚುಲಿ 3 ದಿನದ ಅವಶ್ಯಕತೆ ಇಲ್ಲ, 1 ದಿನ ಅಥವಾ 2 ದಿನ ಸಾಕಾಗುತ್ತೆ. ಹಂಗೆ ಲೆಕ್ಕ ಹಾಕೊಂಡ್ರೆ ನಮಗೆ 1, 2, 3, 4, 5, 6, 7, 8, 9 ದಿನ ಮುಗಿದೋಗುತ್ತೆ. ಓಕೆ, ಒಂದೇ ದಿನದಲ್ಲಿ ರೀಕಾಲ್ ಮಾಡ್ಕೊಂಡ್ರೆ ಸಾಕಾಗುತ್ತೆ, 9 ದಿನ ಮುಗಿಯುತ್ತೆ, ರೈಟ್? ಈ 9 ದಿನ ಓದಿದ್ದನ್ನು ಪುನಃ ಒಂದು ಸಲ ಫುಲ್ ಲೆಂತ್ ಯಾವುದಾದ್ರೂ ಕೂಡ 9ನೇ ದಿನ 2 ಪೇಪರ್ ಮಾಡಲ್ ಪೇಪರ್ನ ಬಿಡಿಸ್ಕೊಬಿಡಿ. 2ರಿಂದ 3 ಪೇಪರ್ ಮಾಡಲ್ ಪೇಪರ್ನ ಬಿಡಿಸ್ಕೊಳ್ಳಿ. ಯಾವ್ದಾದ್ರು ನಿಮಗೆ ಗೊತ್ತಾಗ್ತಿಲ್ಲ ಅಂತಂದ್ರೆ ಯಾಕೆ ಮಿಸ್ ಆಯಿತು, ಎಲ್ಲಿ ಮಿಸ್ ಆಯಿತು ಅಂದರೆ ಎಗೈನ್ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಕ್ವಶನ್ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನೀನು ಎಲ್ಲೋ ಓದಿದ್ದು, ಎಲ್ಲೋ ತಿಳ್ಕೊಂಡಿದ್ದು, ಯಾವುದೋ ಬುಕ್ಕಲ್ಲಿ ಕ್ಲಾಸಲ್ಲಿ ಕೇಳಿದ್ದು, ಬುಕ್ಕಲ್ಲಿ ಇದ್ದಿದ್ದು ನಿನಗೆ ನೆನಪಾಗದೇ ಇರೋದನ್ನು ಇನ್ನೊಂದು ಸಲ ತೆಗೆದೇನು ಮಾಡಿ ಅಲ್ಲೊಂದು 4 ಕ್ವಶನ್ ಪೇಪರನ್ನು ಬಿಡಿಸ್ಕೊಂಡ್ರೆ 10ನೇ ದಿನ ಅಥವಾ 9, 10ನೇ ದಿನ ಸೇರ್ಕೊಂಡು 4 ಪೇಪರನ್ನು ಬಿಡಿಸಿದ್ರೆ ನೀವು ನಿಮ್ಮ ಲೆವೆಲನ್ನು ಪರೀಕ್ಷೆ ಮಾಡ್ಕೊಂಡು ಹೋಗುತ್ತೆ, ನಿಮಗೊಂದು ಕಾನ್ಫಿಡೆನ್ಸ್ ಬರ್ತಾ ಹೋಗುತ್ತೆ. ಇನ್ನು ಕೊನೆಗೆ ಉಳಿದಿರುವಂಥದ್ದು 3 ದಿನ ಇರುತ್ತೆ. ಸೇಮ್ 3 ದಿನದಲ್ಲಿ ಸರ್ ಕನ್ನಡದಲ್ಲಿ ಏನು ಮಾಡಬೇಕು ಸರ್? ಕನ್ನಡ ಆಯಿತಾ? ಗ್ರಾಮರ್ ಒಂದಿಂದಲ್ಲಿ, ಮತ್ತು ಸಾಹಿತ್ಯ, ಪದಗಳ ಅರ್ಥ, ಇವನ್ನೆಲ್ಲವನ್ನು ಸೇರಿಸಿ ಒಂಚೂರು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಸೊ ಕೆಲವರು ಏನು ಮಾಡ್ತಾರೆ ಅಂತಂದರೆ ಈ ಪದಗಳ ಅರ್ಥವನ್ನು ನೋಡಬೇಕಾದಂಥ ಸಂದರ್ಭದಲ್ಲಿ ಡಿಕ್ಷನರಿ ಇಟ್ಕೊಂಡು ಹೋಗ್ತಾರೆ. ದೇವರಾಣೆಗೂ ಹೇಳ್ತೀನಿ, ಡಿಕ್ಷನರಿ ಇಟ್ಕೊಂಡು ಪದಗಳ ಅರ್ಥ ಓದಿದವನು ಯಾರೂ ಕೂಡ ಎಕ್ಸಾಮಲ್ಲಿ ಒಂದು ಕ್ವಶನ್ಗೂ ಆನ್ಸರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ತಾವು ನೆನಪಲ್ಲಿ ಇಟ್ಕೋಬೇಕು. ಸರ್ ಮತ್ತೆ ಹೇಗೆ ಸರ್ ಅಂತಂದರೆ, ನೀಟಾಗಿ ಸಾಹಿತ್ಯ ಮತ್ತು ಗ್ರಾಮರ್ ಆದ ನಂತರ ನನ್ನ ಸಜೆಷನ್ನು ರೈಟ್, ಸೊ 6ರಿಂದ 10ನೇ ಕ್ಲಾಸ್ವರೆಗಿರುವಂಥ ಸೊ ಕನ್ನಡ ಪುಸ್ತಕಗಳನ್ನು ಓದಬೇಕು, ಹಿಂದೆ ಕೆಲವಂಥ ಪದಗಳ ಅರ್ಥವನ್ನು ತಿಳ್ಕೋಬೇಕು. ಪ್ರತಿ ಚಾಪ್ಟರ್ ಆದ ನಂತರ, ಪ್ರತಿ ಲೆಸನ್ ಆದ ನಂತರ ಕವಿ ಕಾವ್ಯ ಪರಿಚಯ ಇರುತ್ತೆ ಮತ್ತು ಪದಗಳ ಅರ್ಥ ಇರುತ್ತೆ. ಅಲ್ಲಿ ಒಂದಷ್ಟು ಪದಗಳ ಅರ್ಥವನ್ನು ನೋಡ್ಕೋಬೇಕಾಗತ್ತೆ. ಅದು ನೋಡ್ಕೊಂಡ್ರೆ ನಿಮಗೆ ಸಾಕಾಗುತ್ತೆ. ಕೊನೆ ಮೂಮೆಂಟಲ್ಲಿ ನೋಡ್ಕೊಳ್ಳುವಂಥದ್ದು ಮೈಂಡಲ್ಲಿ ಉಳಿಯಲ್ಲ, ಆ ಕಾರಣಕ್ಕೆ ನಾನು ಹೇಳ್ತಾ ಇರುವಂಥದ್ದು. ಬಟ್ ಆದರೂ ಕೂಡ ಬಿಡೋಕ್ಕೆ ಸಾಧ್ಯ ಇಲ್ಲ. ನೀವು ಹೆಚ್ಚು ಫೋಕಸ್ ಮಾಡಬೇಕಾಗಿರುವಂಥದ್ದು ಸಾಹಿತ್ಯ ಮತ್ತು ವ್ಯಾಕರಣದ ಮೇಲೆ ಹೆಚ್ಚು ಫೋಕಸ್ ಮಾಡ್ತಾ ಹೋಗಿ. ಪದಗಳ ಅರ್ಥ ಕೊನೆ ಮೂಮೆಂಟಲ್ಲಿ ಓದೋಕ್ಕಾಗಲ್ಲ. ಇಲ್ಲ ಪ್ರತಿದಿನ ಆಯಿತಾ ಒಂದು ಕನ್ನಡ ಬಹುತೇಕ ನೀವು ಮಾಡಬೇಕಾಗಿರುವಂಥದ್ದು ಅಷ್ಟೇ, 8ರಿಂದ ಸೆಕೆಂಡ್ PUCವರೆಗೂ ಕನ್ನಡ ಪುಸ್ತಕ ಪ್ರತಿ ಚಾಪ್ಟರ್ ಆದಮೇಲೆ ಮಾಡಿ ಬಹುತೇಕ ಅಲ್ಲೇ ರೈಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಒಂದು ದಿನ ನೋಡಿದ್ದಾದಮೇಲೆ ಎಗೈನ್ ಕೂತ್ಕೊಳ್ಳಿ, ರೀಕಾಲ್ ಮಾಡ್ಕೊಳ್ಳಿ, right? You do the same thing for English and then computer. ಹೀಗೆ ಎಲ್ಲ ವಿಚಾರಗಳನ್ನು ನೀಟಾಗಿ ಕಲ್ತ್ಕೊಂಡ್ರೆ ಸೊ 10 ಮತ್ತು 3 13 ದಿನದಲ್ಲಿ ಮುಗಿದೋಗುತ್ತೆ. ಇದು 13 ದಿನದಲ್ಲಿ ಮುಗಿದೋಗುತ್ತೆ. ಅಂದರೆ 8ನೇ ತಾರೀಕು ಎಕ್ಸಾಮ್ ಇದೆ ಅಂತಂದರೆ ನೀವು 6ನೇ ತಾರೀಕಿಗೆ ಓದೋದನ್ನು ಮುಗಿಸ್ಕೊಳ್ಬೇಕಾಗತ್ತೆ. So that's a crucial time. 8ನೇ ತಾರೀಕು ಭಾನುವಾರ ಬೆಳಗ್ಗೆ ಎಕ್ಸಾಮ್ ಇದೆ ಅಂತಂದರೆ ಭಾಳಷ್ಟು ಜನ ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಏನು ಮಾಡಬಾರ್ದು ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀನಿ, ರೈಟ್? ಈ 2 ದಿನ ಆಯಿತಾ, 7ನೇ ತಾರೀಕು ಏನು ಮಾಡಬಾರ್ದು ಅನ್ನೋದು ಹೇಳ್ತೀನಿ, 8ನೇ ತಾರೀಕು ಬೆಳಗ್ಗೆ ಏನು ಮಾಡಬಾರ್ದು ಅಂತ ಹೇಳ್ತೀನಿ. ಇವೆರಡು ನೆನಪಲ್ಲಿ ಇಟ್ಕೊಂಡ್ರಿ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ರೈಟ್? ಸೊ 8ನೇ ತಾರೀಕು ಪರೀಕ್ಷೆ ಇರೋದ್ರಿಂದ ತಾವು ರೈಟ್ 6ನೇ ತಾರೀಕು ರಾತ್ರಿ 9 ಗಂಟೆಗೋ 10 ಗಂಟೆಗೋ 11 ಗಂಟೆಗೋ ಎಲ್ಲವನ್ನು ಓದಿ ಮುಗಿಸಿದ್ದಾದ ನಂತರ ಅವತ್ತಿಗೆ ನೀವು ಹೊಸದಾಗಿ ಓದುವಂಥದ್ದನ್ನು ಅಥವಾ ಹೆಚ್ಚು ಓದುವಂಥದ್ದನ್ನು ಬಿಟ್ಟುಬಿಡಬೇಕು. ಸರ್ 7ನೇ ತಾರೀಕು ಗಮನ ಇಟ್ಟು ಕೇಳಿಸ್ಕೋಬೇಕು ಸ್ನೇಹಿತರೆ. 7ನೇ ತಾರೀಕು ಬಳಗ ಕೆಲವ್ರಿಗೆ ಏನಂದ್ರೆ ಅವತ್ತು ಎಚ್ಚರ ಆಗಿಬಿಡುತ್ತೆ, ಏನಾದರೂ ಮಾಡಿ ನನಗೆ ಜಾಬ್ ಆಗಲೇಬೇಕು, PDO exam pass ಮಾಡಿಕೊಳ್ಳೇಬೇಕು, ನಾನು PDO ಆಗಲೇಬೇಕು, ತಗೋ ಬೆಳಗ್ಗೆ 7ನೇ ತಾರೀಕು ಬೆಳಗ್ಗೆಯಿಂದ ಇಟ್ಕೊಂಡು ಸಂಜೆವರೆಗೂ ಇಷ್ಟು ದಪ್ಪ ಬುಕ್ಗಳು ಇಟ್ಕೊಂಡು ಆ ಪೇಜ್ ತೆಗಿ, ಈ ಪೇಜ್ ತೆಗಿ, ಈ ಪೇಜ್ ತೆಗಿ, ಆ ಪೇಜ್ ತೆಗಿ ಎಲ್ಲವನ್ನು ಬಿಟ್ಟು ಓದ್ತಾರಲ್ವ, ಅದನ್ನು ನೀವು ಮಾಡಬಾರ್ದು. ಬಹುತೇಕ 7ನೇ ತಾರೀಕು ಏನನ್ನು ಮಾಡಬಾರ್ದು, ಓದಬಾರ್ದು, ಬೇರೆಯವ್ರ ಜೊತೆ ಗಲಾಟೆ ಮಾಡ್ಕೋಬಾರ್ದು, ಸುಮ್ಮನೆ ಅವ್ರಿಗೆ ಅವ್ರಿಗೆ ಫೋನ್ ಮಾಡಿ ಮಾತಾಡಬಾರ್ದು. ಹಾಗಾದರೆ ಇಡೀ ದಿನ 7ನೇ ತಾರೀಕು ಪರೀಕ್ಷೆಯ ಹಿಂದಿನ ದಿನ ಏನು ಮಾಡಬೇಕು ಸರ್ ಅಂತಂದರೆ, ಎಲ್ಲಿ ನಿಮಗೆ ಸಾಧ್ಯ ಇರುತ್ತೋ, ಎಲ್ಲಿ ಪೀಸ್ ಆಫ್ ಮೈಂಡ್ ಇರುತ್ತೆ, ಗಲಾಟೆ ಇರೋದಿಲ್ಲ, ಯಾರು ಫ್ರೆಂಡ್ಸ್ ಇರೋದಿಲ್ಲ ಅಂಥ ಕಡೆ ಸುಮ್ಮನೆ ಕೂತ್ಕೋಬೇಕು. ಕೂತ್ಕೊಂಡು ಸಬ್ಜೆಕ್ಟನ್ನು ಈ ಏನು ಹಿಂದೆಲ್ಲ ಓದಿದ್ಯಲ್ವ ನೆನಪು ಮಾಡ್ಕೊಳ್ತಾ ಹೋಗಬೇಕು. ಈಗ ಸೈನ್ಸು ಆಯಿತು, ಓ ಏನಪ್ಪ ಆಯಿತಾ, ಟೆಕ್ನಾಲಜಿಲಿ ಏನು ಮಾಡಿದ್ರು, ರೈಟ್? ಬಯೋಟೆಕ್ನಾಲಜಿ ಮಾಡಿದ್ರಾ ಜಸ್ಟ್ ರೀಕಾಲ್ ಮಾಡ್ಕೊ, ಸ್ಪೇಸ್ ಟೆಕ್ನಾಲಜಿ ಮಾಡಿದ್ರಾ ರೀಕಾಲ್ ಮಾಡ್ಕೊ. ಹೀಗೆ ಎಲ್ಲ ಸಬ್ಜೆಕ್ಟನ್ನು ಪೀಸ್ಫುಲ್ಲಾಗಿ ಕೂತ್ಕೋಬೇಕು, ಆಯಿತಾ? ಕೂತ್ಕೊಂಡು ಜಸ್ಟ್ ಹಿಂಗೆ ಕಣ್ಣು ಮುಚ್ಕೊಂಡು ರೀಕಾಲ್ ಮಾಡ್ಕೋತಾ ಹೋಗ್ಬೇಕಂದ್ರೆ ನೀನು ಓದಿದ್ದು ನಿನ್ನ ಬ್ರೈನ್ನ ಒಳಗಡೆ ಎಲ್ಲೋ ಒಂದು ಕಡೆ ಸ್ಟೋರ್ ಆಗಿರುತ್ತಲ್ಲ, ಎಲ್ಲೋ ಒಂದು ಕಡೆ ಸ್ಟೋರ್ ಆಗಿದೆ, ಅದು ಎಲ್ಲಾಗಿದೆ ಅಂತ ಹುಡುಕಿ ತೆಗಿಬೇಕು. ಮ್ಯಾಕ್ಸಿಮಮ್ ಟ್ರೈ ಟು ರೀಕಾಲ್, ಆಯಿತಾ? ಪೀಸ್ಫುಲ್ಲಾಗಿದ್ದರೆ ನಿಮಗೆ ನೆನಪಾಗ್ತಾ ಹೋಗುತ್ತೆ ಇಡೀ ದಿನ, ರೈಟ್? ಅದಾದ ನಂತರ ಆಯಿತಾ, ಶನಿವಾರ ರಾತ್ರಿ ಊಟ ಮಾಡಬೇಕು, ಬೇಗ ಮಲಗಬೇಕು, ರೈಟ್? ದೂರದಿಂದ ಬೇರೆ ಕಡೆ ಎಕ್ಸಾಮ್ ಸೆಂಟರ್ ಇರುವಂಥವ್ರು ಕೆಲವರು ಒಂದಷ್ಟು ಮಿಸ್ಟೇಕ್ ಏನು ಮಾಡ್ತಾರೆ ಅಂತಂದರೆ, ಭಾನುವಾರ ಎಕ್ಸಾಮ್ ಇರುತ್ತೆ, ರೈಟ್? ಆಯಿತಾ? ಇಡೀ ಶನಿವಾರ ರಾತ್ರಿ ಇಡೀ ರಾತ್ರಿ ಜರ್ನಿ ಮಾಡ್ತಾರೆ. ಇಡೀ ರಾತ್ರಿ ಜರ್ನಿ ಮಾಡ್ಕೊಂಡು ನನಗೆ ಸರಿಯಾಗಿ ನಿದ್ದೆ ಆಗಿರಲ್ಲ, ಒತ್ತಡ ಜಾಸ್ತಿ ಆಗಿರುತ್ತೆ, ಪ್ರೆಷರ್ ಇರುತ್ತೆ, ಇನ್ನೇನೋ ಮತ್ತೊಂದು ಮಗದೊಂದು ಅರ್ಧಂಬರ್ಧ ನಿದ್ದೆ. ಸೊ ನೀವೊಂಥರ ಮೈಂಡೇ ಒಂಥರ ಬ್ಲ್ಯಾಂಕ್ ಆದಂಗೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಆ ಕೆಲಸ ಮಾಡಬೇಡಿ. ದೂರದ ಊರುಗಳಲ್ಲಿ ಪರೀಕ್ಷೆ ಇದ್ದಂಥವ್ರು ಒಂದು ದಿನ ಮುಂಚೆನೇ ಪ್ರಯಾಣ ಮಾಡಿ, ಏನೂ ಆಗಲ್ಲ. ಸೊ ಮಹಾ ಅಂತಲೇ ಒಂದು 600ರಿಂದ 700 ರೂಪಾಯಿ ಹೋಟೆಲ್ ಚಾರ್ಜ್ ನಿಮಗೆ ಲಾಸ್ ಆಗ್ಬೋದು. ಹೋಗಿ ಕೂತ್ಕೊಳ್ಳಿ, ಆಯಿತಾ? ಒಂದಿನ ಮುಂಚೆನೇ ಹೋಗಿದ್ದೆ ಅಂತಂದರೆ ಲಾಡ್ಜಲ್ಲಿ ಕೂತ್ಕೊಂಡು ಫ್ರೀಯಾಗಿ ಆರಾಮಾಗಿ ಮೆಡಿಟೇಷನ್ಸ್ ಮಾಡ್ಕೋಬೇಕು, ರೀಕಾಲ್ ಮಾಡ್ಬೇಕು, ಮೆಡಿಟೇಷನ್ ಮಾಡ್ಕೋಬೇಕು, ರೀಕಾಲ್ ಮಾಡ್ಕೋಬೇಕು. ಸೊ ಜರ್ನಿ ಮಾಡಬಾರ್ದು. ಬೆಳಗ್ಗೆ ಅವತ್ತು ರಾತ್ರಿ ಮಲಗಬೇಕು. ಮಲಗಿದ್ದಾದ ನಂತರ ಬೆಳಗ್ಗೆ ಎದ್ದ ತಕ್ಷಣ ಆರಾಮಾಗಿ ಕೂಲಾಗಿರಬೇಕು. ಒಂದು 5 ನಿಮಿಷ ಧ್ಯಾನ ಮಾಡಬೇಕು. ಧ್ಯಾನ ಮಾಡಿದ ನಂತರ ಯಾರ ಜೊತೆ ಹೆಚ್ಚು ಮಾತಾಡ್ದಂಗೆ, ಆಯಿತಾ, ಫೋನ್ಗಳು ಮಾಡ್ದಂಗೆ, 10 ಗಂಟೆಗೆ ಪರೀಕ್ಷೆ ಇತ್ತು ಅಂತಂದರೆ, ರೈಟ್, 9:30ಗೆ ಅಲ್ಲಿ ಲಾಗಿನ್ ಆಗಬೇಕು ಅಂತಂದರೆ ನೀವು 8:30ಗೆ ಅಲ್ಲಿಗೆ ಲಾಗಿನ್ ಆಗೋ ರೀತಿಯಲ್ಲಿ ಅಥವಾ 8:30ಗೆ ಆ ಜಾಗಕ್ಕೆ ಸೇರೋ ರೀತಿಯಲ್ಲಿ ತಿಳ್ಕೊಬೇಕು. ಪರೀಕ್ಷೆಗೆ ಎಲ್ಲಿ ಸೆಂಟ್ರ್ ಬರುತ್ತೆ, ಎಷ್ಟು ದೂರ ಇದೆ, ಇಲ್ಲಿಂದ ಯಾವ ಬಸ್ ಇದೆ ಅನ್ನುವಂಥದ್ದನ್ನ ಒಂದು ದಿನ ಮುಂಚಿತವಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ. ಕೆಲವೊಂದು ಸಲ ಏನೋ ಆಗ್ತೀರಾ, ಹೋಗ್ತೀರಾ, ಬಸ್ ಸಿಗಲ್ಲ, ಆ ಥರ ಇರುತ್ತೆ, ಆಟೋದಲ್ಲಿ ಹೋಗ್ಬೇಕು, ಆ ಬಸ್ ಬರಲಿಲ್ಲ, ಈ ಬಸ್ ಬರಲಿಲ್ಲ, ಅಯ್ಯೋ ಲೇಟ್ ಆಯಿತು, ಈ ಟೆನ್ಷನಲ್ಲಿ ಹೋದರೆ ಎಕ್ಸಾಮ್ ಬರೆಯೋಕ್ಕಾಗಲ್ಲ. ಹಾಗಾಗಿ ಟೆನ್ಷನ್ ಇರಬಾರ್ದು ಅಂತಂದರೆ 10 ಗಂಟೆಗೆ ಎಕ್ಸಾಮ್ ಇದೆ ಅಂದರೆ 8 ಗಂಟೆಗೆ ಅಲ್ಲಿಗೆ ರೀಚ್ ಆಗಬೇಕು ಅಂತ ಟ್ರೈ ಮಾಡಿದ್ರೆ ಅಟ್ಲೀಸ್ಟ್ 9 ಗಂಟೆಗೆ ರೀಚ್ ಆಗ್ತೀಯಾ, ರೈಟ್? ಸೊ ಅದಕ್ಕೆ 8 ಗಂಟೆ ಅಥವಾ 7:30ಗೆ ಎಕ್ಸಾಮ್ ಸೆಂಟರ್ ಹತ್ರ ರೀಚ್ ಆಗಬೇಕು ಅನ್ನೋಂಥ ಮೈಂಡ್ ಸೆಟ್ ಇಟ್ಕೊಳ್ಳಿ, ಕೂಲಾಗಿರಿ, ತಿಂಡಿ ತಿಂದ್ಕೊಳ್ಳಿ, ಹೋಗಿ. ಪರೀಕ್ಷಾ ಸೆಂಟ್ರ್ ಹತ್ರ ಹೋದ್ಮೇಲೆ ಏನು ಮಾಡಬಾರ್ದು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಂದಷ್ಟು ಜನ ಏನು ಮಾಡ್ತಾರಪ್ಪ ಅಂತಂದರೆ ಆ ಎಕ್ಸಾಮ್ ಸೆಂಟ್ರ್ ಹತ್ರ ಮ್ಯಾಗ್ಝಿನ್ ಇಟ್ಕೊಬಿಟ್ಟು ಅವರು ಇವ್ರು ನೋಡಲಿ ಅಂತ ಟಕ ಟಕ ಪೇಜಿಂಗ್ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಇತ್ಲಿಂದ ಹತ್ತಡ್ಡಾಡ್ತಾರೆ, ಅತ್ಲಿಂದ ಇತ್ತಡ್ಡಾಡ್ತಾರೆ. ಯಾವುದೇ ಕಾರಣಕ್ಕೂ ಈ ರೀತಿ ಎಕ್ಸಾಮ್ ಸೆಂಟ್ರ್ ಹತ್ರ ಯಾವನ ಕೊನೆ ಕ್ಷಣದಲ್ಲಿ ಮ್ಯಾಗ್ಝಿನ್ನ ಆ ಕಡೆ ಈ ಕಡೆ ತಿರುವಾಗ್ತಾನೆ ಅವ್ನು ಯಾವತ್ತೂ ಜಾಬ್ ತೊಗೊಳ್ಳೋದಿಲ್ಲ, ನೆನಪಲ್ಲಿ ಇಟ್ಕೊಂಡಿರಿ. ಹಾಗಾದ್ರೆ ಏನೂ ಮಾಡಬೇಡಿ ಸರ್, ಎಕ್ಸಾಮ್ ಸೆಂಟರ್ ಹತ್ರ ಹೋಗಿ ನಿಮ್ಮ ನಂಬರ್, ರಿಜಿಸ್ಟರ್ ನಂಬರ್, ಯಾವ ರೂಮ್ ಅಂತ ಹಾಕಿದರೆ ತಿಳ್ಕೊಳ್ಳಿ, ಬನ್ನಿ. ಎಲ್ಲ ಗುಂಪಿರೋ ಕಡೆಗಿಂತ ಒಂಚೂರು ದೂರ ಇಟ್ಕೊಳ್ಳಿ. ದೂರ ಇಟ್ಕೊಂಡು ನಿಮ್ಮ ಪಾಡು ನೀವು ಆರಾಮಾಗಿ ಕೂತ್ಕೊಂಡ್ರಿ ಪೀಸ್ಫುಲ್ಲಾಗಿ, ಯಾರ ಜೊತೆನೂ ಹೆಚ್ಚು ಮಾತಾಡಬೇಡಿ. ಎರಡನೇದು, ಕೆಲವೊಂದು ಸಲ ಭಾಳ ಕ್ಲೋಸ್ ಫ್ರೆಂಡ್ಸ್ ಇರೋರು ಸಿಗ್ತಾರೆ. ಅಲ್ಲಿ ಸಿಕ್ಕಿದ್ದಾದಮೇಲೆ ಎಗೈನ್ ಅರ್ಧ ಗಂಟೆನ ಮುಕ್ಕಾಲು ಗಂಟೆ ಟೈಮ್ ಇರುತ್ತೆ, ಲವ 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 ಅಂತ ಸುಮ್ಮನೆ ಮಾತಾಡ್ಬಿಡ್ತಾರೆ, ಒದ್ರು ಬಿಡ್ತಾರೆ.
ಆಯಿತಾ? ಸೊ ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ಹೆಚ್ಚಿಲ್ಲಿ ಮಾತಾಡದೆ ಅಂತಂದರೆ ನೀನೇನು ಎಷ್ಟು ದಿನ ಓದಿದ್ದು ನೆನಪಾಗೋದಿಲ್ಲ. ಸೊ ಈ ಕಾರಣಕ್ಕೆ ಇವೆರಡನ್ನು ಮಾಡಬಾರ್ದು. ಅದಾದ ನಂತರ ನೆಕ್ಸ್ಟು ಕೆಲವೊಂದು ಸಲ ಕೆಲವು ಎಕ್ಸಾಮ್ ಸೆಂಟರ್ ಹತ್ರ ಏನಾಗುತ್ತೆ ಅಂತಂದರೆ, ಸೊ ಈಗ 9 ಗಂಟೆಗೆ ಒಳಗಡೆಗೆ ಬಿಡೋದಕ್ಕೆ ಅಂತ ಹೇಳಿರ್ತಾರೆ. ಅವರು 9:05 ಆದರೂ ಬಿಟ್ಟರಲ್ಲ, ಯಾಕಂದ್ರೆ 10 ಗಂಟೆಗೆ ಎಕ್ಸಾಮ್ ಅಂದರೆ 9 ಗಂಟೆಗೆ ಬಿಡಬೇಕು ಅಂತ ಇರುತ್ತೆ ಒಳಗಡೆಗೆ. ಅವ್ರು 9:05 ಆದರೂ ಬಿಡಲ್ಲ. ಯಾವನೊಬ್ಬ ಹೋಗಿ ಡೋರ್ನ ಜಾಡ್ಸ್ ಹೊಡೆದಿದ್ದೀನಿ, ತೆಗಿರಿ ಬಾಗ್ಲು ಅಂತ. ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಆಯಿತಾ? ಯಾರು ಎಷ್ಟಾದರೂ ಮಾಡ್ಕೊಳ್ಳಿ, ನೀವು ಆರಾಮಾಗಿ ಇಂದಿರಿ. ಅವನು 9:15 ಬಿಡಲಿ, 9:45 ಬಿಡಲಿ, ಹೋಗಿ ಒಳಗಡೆಗೆ 9:45 ಬಿಟ್ಟರು ಕಳ್ಕೊಳ್ಳುವಂಥದ್ದೇನಿಲ್ಲ, ರೈಟ್? ನನ್ನ suggestion, okay cut, right. So 9:45ಗೆ ಬಿಡಲಿ ಅವರು. ನೀವು ಒಳಗಡೆ ಹೋಗಿ, ಒಳಗಡೆಗೆ ಹೋದ ನಂತರ ತಾವೇನು ಮಾಡ್ಬೇಕಪ್ಪ ಅಂತಂದರೆ ಪೀಸ್ಫುಲ್ಲಾಗಿ ಹೋಗ್ಬೇಕು, ರೂಮಲ್ಲಿ ಹೋಗಿ ಕೂತ್ಕೋಬೇಕಷ್ಟೇ. ಕೆಲವೊಂದು ಸಲ ಅಲ್ಲೂ ಅಷ್ಟೇ 2 ನಿಮಿಷ ಹೆಚ್ಚಾಗಿ ಕೊಟ್ಟರು, ಲೇಟಾಗಿ ಕೊಟ್ಟರು ಕ್ವಶನ್ ಪೇಪರ್ ಅನ್ನೋ ಕಾರಣಕ್ಕೆ ಇನ್ವಿಜಿಲೇಟರ್ ಮೇಲೆ ಓ ಈ ಅಂತ ಚೀರಾಡ್ತಾರಲ್ವಾ, ಯಾರು ಓ ಈ ಅಂತ ಚೀರಾಡ್ತಾನೆ ಅವನು ಖಂಡಿತವಾಗ್ಲೂ ಅಲ್ಲೇನೂ ಮಾಡೋದಿಲ್ಲ. ತಾವು ನೆನಪಲ್ಲಿ ಇಟ್ಕೊಂಡ್ರಿ, ಅವನಿಂದ ಆಗೋದಿಲ್ಲ. 2 ನಿಮಿಷ ಲೇಟಾಗಿ ಕೊಟ್ಟರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ನಿನ್ನ ಪಾಡಿ ನೀನು ಕೂಲಾಗಿರು, ತಗೋ OMR sheet, answer ಮಾಡು, ತಪ್ಪಿಲ್ಲ. ಇವಿಷ್ಟು ಕೂಲಾಗಿತ್ತು ಅಂತಂದರೆ, ನಿಮ್ಮ ಮೈಂಡ್ ಇಷ್ಟು ಕೂಲಾಗಿತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಟೆನ್ಷನ್ ಇರಲ್ಲ ಅಂತಂದರೆ, ಆಯಿತಾ, ಪ್ರೆಷರ್ ಇರೋದಿಲ್ಲ, ಆರಾಮ್ಸೆ ಎಕ್ಸಾಮ್ ಬರ್ಕೊ ಬರ್ತೀಯ. ಆಮೇಲೆ ಎಕ್ಸಾಮ್ ದಿನ ನಿಮ್ಮ ಮೈಂಡ್ ಹೇಗಿರ್ಬೇಕಪ್ಪ ಅಂದರೆ, ಏಯ್ ಹೋಗಲಿ ಬಿಡು, PDO ಇಲ್ಲ ಅಂದ್ರೇನಂತೆ, ಇನ್ನೊಂದು ಎಕ್ಸಾಮ್ ಇದೇನೋ ಅಂತ ಮೈಂಡ್ ಸೆಟ್ ಇರಬೇಕು ನಿಮಗೆ. ಇದಿದ್ದರೆ ಮಾತ್ರ ನಿಮಗೆ ಮೈಂಡ್ ಫ್ರೀಯಾಗಿರುತ್ತೆ. ಇಲ್ಲ ನನಗೆ PDO ಆಗಲೇಬೇಕು, ಇಲ್ಲ ನಂಗೆ ಆ ಸಮಸ್ಯೆ ಇದೆ ಹಾಗೆ ಹೀಗೆ ಅಂತ ನಿಮ್ಮ ಮೇಲೆ ಒತ್ತಡ ಸೃಷ್ಟಿಯಾಗುತ್ತೆ, ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಆ ಪ್ರೆಷರ್ ಕ್ರಿಯೇಟ್ ಆಯಿತು ಅಂತಂದರೆ ಕೆಲವೊಂದು ಸಲ ಎಕ್ಸಾಮ್ ಪೇಪರ್ ಟಫ್ ಇದ್ದಾಗ, ಈ ಪ್ರೆಷರ್ ಇದ್ದು ಟಫ್ ಇದ್ದಾಗ ಒಂದು ಸಲ ನಿಮಗೇನೋ ಒಂದು ಸಲ ಅನ್ಸ್ಬಿಡುತ್ತೆ, ಇಡೀ ಮೈಂಡ್ ಬ್ಲಾಂಕ್ ಆದಂಗೆ ಆಗ್ಬಿಡುತ್ತೆ. ಇದಾಗಬಾರ್ದು ಅಂತಂದರೆ ಕೂಲಾಗಿರಬೇಕು, ರೈಟ್? ಎಕ್ಸಾಮ್ ದಿನ ನನಗೆ ಇದಾಗಲೇ ಆಗದೋಗ್ಲಿ ನಾನು ಬದುಕಬಲ್ಲೆ ಅನ್ನುವಂಥ ಧೈರ್ಯ ಇರಬೇಕು. ಸ್ನೇಹಿತ, ಎಲ್ರಿಗೂ ಒಳ್ಳೆಯದಾಗಲಿ, ರೈಟ್? ಸೊ PDO ಎಕ್ಸಾಮ್ಗೆ ಮೆಂಟಲ್ ಅಬಿಲಿಟಿ ಏನೇನು ಮಾಡಬೇಕು ಲಾಸ್ಟ್ ಮೂಮೆಂಟಲ್ಲಿ ಅನ್ನುವಂಥ ಒಂದಷ್ಟು ಟಾಪಿಕ್ಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. Thank you, ಧನ್ಯವಾದಗಳು.